ಡ್ಯಾನ್ಸ್ ಮಾಡೋ, ಎಷ್ಟು ದಿವಸ ಅಂತೂ ನೋಡಲಿಲ್ಲ. ಮಾಡೋ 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 ಮಾಡೋ. ಏನ್ ಚೆನ್ನಾಗಿ ಮಾಡ್ತೀಯ.
ಆಗಿರೋದು
ಅದನ್ನ
ತೆಂಗಿನ ಎಲ್ಲ ಮಾಡಪ್ಪ ಎಂತ.
ಇವೆಲ್ಲ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ ರೆಡಿ ಮಾಡ್ಬೇಕು ನೀವು.
ಹ್ಮ್
ನಾವು ನಮ್ಗೆ ವಯಸ್ಸಾದ್ಮೇಲೆ ನಾವು ಮಾಡೋಕ್ಕಾಗುತ್ತಾ ಅದನ್ನೆಲ್ಲವಾ? ಇದು ಮಾಡೋಕ್ಕಾಗಲ್ಲ.
ಸರಿ ಆಯ್ತು ಬಾ. ಏ ಇದು ಯಾ ಯಾವ ಅದು ಅದಕ್ಕೆ ಹೌದಾ?
ಅದು ಅದು ನೆನ್ನೆ ತೊಗೊಂಬಂದಿದ್ದು
ಚೆನ್ನಾಗೈತೆ.
ಇದು ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಇದು ಮಾಡಿ ವ್ಯವಸ್ಥೆ ಮಾಡಿ
ಅಣ್ಣ, ಅಪ್ಪ ಅಪ್ಪನೇ ಅಣ್ಣ ಎಲ್ಲ ನೋಡ್ಕೊತಾನಪ್ಪ.
ಹಾಂ
ಹ್ಮ್
ಎಲ್ಲ ಸಾಕ್ಬೇಕು ಹಸುಗಳು.
ಆಯ್ತು.
ಎರಡು ನಿಮ್ಮದು ಹೊಸ ಇದು.
ಹಾಂ
ಹಾಂ, ನೋಡಿ ನಾಲ್ಕಲ್ಲೈತೆ, ತೀರ ಸಾಕು ಮಾಡಿ.
ಹಾಂ ಹ್ಞೂ
ಹ್ಞೂ
ಆಯ್ತು
ಇದಿದ್ರೆ ಎಷ್ಟು ಜನ ಆಯ್ತಣ್ಣ? ಅಲ್ಲ ಅಣ್ಣ, ಬೇಜಾರು ಬಿಡೋಣ ಅಮ್ಮನ ವಿಚಾರ ನಾವು.
ಸರಿ ಆಯ್ತು, ಅವ್ನು ಬಿಟ್ಟಾಕು.
ಹ್ಞೂ ಹ್ಞೂ ಅಪ್ಪನ ನೋಡೋಣ, ಅಪ್ಪನ ನೋಡೋಣ ಹೆಂಗೆ ಕೆಲಸ ಮಾಡ್ತಾನೆ. ನೀವು ಒಂದು ಮದುವೆ ಆಗ್ಬಿಡೋಣ, ನೀವು ಮದುವೆ ಆಗ್ಬಿಡಿ, ಒಂದು ಒಂದು ಮದುವೆ ಆಗ್ಬಿಡಿ.
ಅಪ್ಪ ಇವೆಲ್ಲ ಯಾಕೆ ಮಾಡಕ್ ಹೋಗಿದ್ರಿ ನೀವು? ಕೊಡಿ ಡೈರೆಕ್ಟ್ ಕೊಡ್ತಾರಂತೆ.
ಆಯ್ತಣ್ಣ, ಆಯ್ತಣ್ಣ.
ತಡಿ, ನಾ ಹೇಳಕ್ ಕೇಳಿ ಫಸ್ಟು.
ನಿಮ್ ಬಗ್ಗೆ ಸಿನಿಮಾದ ಭಾರಿ ಇಷ್ಟ ಅಣ್ಣ, ಪ್ಲೀಸ್ ಅಣ್ಣ.
ಅಲ್ಲ, ಅದಕ್ಕೆ ನಾನು ಹೇಳಿದ್ದು, ನನ್ಗೆಲ್ಲ ಟಾಟಾ ಕುಮಾರ್ ಅದೇನಲ್ಲ, ಅವ್ನು ಫೋನ್ ಮಾಡಿದ್ದ ಅವನು.
ಹ್ಞೂ ಹ್ಞೂ ಏನು
ನಾನು ಹೇಳ್ದೆ ಹಿಂಗೆ ಹಿಂಗೆ ನಿಮ್ಮ ತಮ್ಮನ ಸಿನಿಮಾ ಸಿನಿಮಾ ಅಂತ ಬರೇ ಅಲ್ಲಿ ಶೋಕಿ ಮಾಡ್ಕೊಂಡು ಇದು ಮಾಡ್ಕೊಂಡು ಫೋಟೋ ತಕ್ಕಂತ ಇರ್ತಾನೆ ಅವ್ರ ಜೊತೆ ಸೇರಿ ಉಡ್ಕೊಂಡು ಒಳ್ಳೆ ದಾರಿ ಸೇರ್ಸು ಅಂತ ಹೇಳಿದ್ದ.
ಹಾಂ ಹ್ಞೂ ಓಕೆ
ಓಕೆನಾ? ನಾನು ಆಲ್ರೆಡಿ ನಮ್ಗೆ ಗೊತ್ತಿದ್ದಾರೆ ಹೇಳಿದ, ಕುಮಾರ್ ಹತ್ರ ಮಾತಾಡಿದ್ದೀನಿ.
ಹ್ಞೂ
ಓಕೆನಾ? ಅದೇ ತೆಲುಗು ಡೈರೆಕ್ಟರ್ ಬೇರೆ ಬಂದವರಲ್ಲ, ಅದನ್ನ ಸಿನಿಮಾ ಕನ್ನಡ ತಗ ತಿನ್ನು. ಓಕೆನಾ? ಆಯ್ತಾ?
ಹ್ಞೂ ಹಾಂ ಹ್ಞೂ
ಓಕೆನಾ? ಬಂದವರಂತೆ, ನಾನು ಮಾತಾಡ್ತೀನಿ. ಓಕೆನಾ? ನಾಳೆನ ಹೋಗಿ ನೀನು. ಓಕೆನಾ?
ಹ್ಞೂ ಸರಿ.
ಇವನ್ ಅವನೆಲ್ಲ ಅಲಲ್ಕೋಲ.
ಮಾತಾಡ.
ಇವನ್ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಆಗಿರಪ್ಪ.
ಇವಾಗ
ಇವನಿಗೆ ಹೊರಗಡೆ ಗೊತ್ತಿಲ್ಲ, ತಿಳುವಳಿಕಿಲ್ಲ, ಏನಿಲ್ಲ.
ಇವಾಗ ಆಯ್ತು, ಅವ್ನು ಹೇಳಿದ್ದೀನಿ ಇವಾಗ ಬೆಂಗಳೂರಲ್ಲಿ ಒಳ್ಳೆ ಕೆಲಸ ನೋಡಿದ್ದೀನಿ ಅವನಿಗೆ.
ಅವನಿಗೆ ಸ್ವಲ್ಪ ಹುಷಾರು ನೋಡ್ಕೋ. ಹ್ಮ್ ಹಾ ಹ್ಮ್
ಓಕೆನಾ? ನಮ್ಮ ರಮೇಶ್ ಅವನಿಗೆ, ಆ ರಮೇಶಿಗೆ ಹೇಳಿ ತಡಿತೀನಿ, ಯಾಕೆ ನೋಡಿದ್ದೀನಿ.
ಹಾ ಹ್ಮ್ ಹಾ
ಓಕೆನಾ?
ಹ್ಮ್ ಆಯ್ತು, ಕುರಿ ಮಾರಿದ ಕಾಸು ಐತೆ, ಐನೂರು ರೂಪಾಯಿ ಕೊಡ್ತೀನಿ. ಅಚ್ಚ ಕಡೆ ಬಾಳ ಕೇಳು ಅವನಿಗೆ. ಅವನು ಪೋಲಿ ಪುಂಡ ಆಗ್ಬಿಟ್ರೆ ನಾನೇನು ಮಾಡಕ್ಕಾಗಲ್ಲ, ಅವ್ನ್ ಬಿಟ್ಟಿದ್ದು.
ನಾನು ಇದೀನ
ಹೋಗಿ ನಿಮ್ಮ ಅಣ್ಣ ಮಾತು ಕೇಳ್ಕೊಂಡು ಬೆಂಗಳೂರಲ್ಲಿ ಬದುಕ ಕಲ್ತ್ಕೋ, ಪೋಲಿ ಆಟ ಆಡಕ್ ಹೋಗ್ಬೇಡ.
ಪಾ, ನಾ ಇದೀನಿ, ಯಾಕೆ ತಲೆ ಕೆಡ್ಸ್ಕೊಂತೀಯ? ಬಿಡ ನೀನು ಸುಮ್ಮನೆ.
ಆಗಿ.
ತಮ್ಮ, ಬೆಂಗಳೂರು ಹೋಗು. ಹ್ಮ್ ವಿಲನ್ ಆಗ್ತೀಯೋ ಹೀರೋ ಆಗ್ತೀಯೋ? ಹ್ಮ್ ಅಲ್ಲಿ ಬೆಂಗಳೂರಲ್ಲಿ
ಓಯ್ ಪ್ರಸನ್ನ, ಎರಡು ಗಂಟಾಳು ಮೂರ್ ಹೆಣ್ಣಾಳು ಕೇಳು ಅವ್ರಿಗೆ ಕಾಯೋದಕ್ಕೆ.
ಅಪ್ಪ ರಾಜಣ್ಣ ಅವ್ನು ನೋಡ್ತಿದ್ದಾನಪ್ಪ, ನಾನು ಬೆಂಗಳೂರು ಹೋಗ್ತೇನಲ್ಲ ಅಷ್ಟರಲ್ಲಿ ರಜೆ.
ಅವ್ನ್ ಹೇಳ್ಬಿಟ್ಟು ಹೋಗು.
ಹೋಗು, ಬೆಂಗಳೂರು ಹೋಗು. ಹಾ, ವಾಪಸ್ ಮಾತ್ರ ಈ ಕಡೆ ಬರ್ತೀನಿ ಅಂತಲ್ಲ ಆಸೆ ಇಟ್ಕೊಂಡು ಹೋಗ್ಬೇಡ.
ಹ್ಞೂ ತಗೋಣ,
ತಗೊಂಡಿದ್ಯಾ?
ದುಡ್ಡೆಲ್ಲ ಕ್ಯಾಶ್ ಎಲ್ಲ ಕೊಡಿದ್ದೀನಪ್ಪ.
ಈ ಫೋಟೋ ಎಲ್ಲ ದೊಡ್ಡ ದೊಡ್ಡ ಕಾಣುತ್ತೆ.
ಆಯ್ತು ಆಯ್ತಪ್ಪ.
ಓಕೆ, ಡೈರೆಕ್ಟರ್ಗೆ ಇದ್ರಲ್ಲೇ ಫೋಟೋ ತೋರಿಸು. ಓಕೆ, ಯಾವಾಗಲೂ ಚಾರ್ಜ್ ಇಟ್ಕ, ನಮ್ಮನ್ನದೆಲ್ಲ ನೋಡಕ್ ಹೋಗ್ಬೇಡ.
ಹ್ಞೂ ಹಾಂ, ನಿನ್ನಷ್ಟು ಅಲ್ಲ ಕಲಾವಿದ ಅಲ್ಲ ಅಣ್ಣ.
ಗ್ಲಾಸ್ ಇಲ್ಲ.
ಅಣ್ಣ ಗ್ಲಾಸ್ ನಿಂದ ಅಣ್ಣ, ಬೇಡ
ಏ ನೀನು ಹೀರೋ ಹೀರೋ ಆಗ್ಬೇಕಾದ್ರೆ ನೀನು ಅಲ್ಲ.
ಅಲ್ಲ ಅಣ್ಣ.
ಹಾ, ಚೆನ್ನಾಗಿ ಕಾಣುತ್ತೆ.
ಸರಿ ಅಣ್ಣ, ನಿನ್ನ ನಿನ್ನ ಮಾತು ಎಲ್ಲಿ ಮೀರಕ್ಕಾಗಲ್ಲ.
ಹಾ, ಓಕೆನಾ? ಹಾ ಸರಿ, ಹುಷಾರಾಗಿ ಹೋಗ್ಬೇಕು.
ಸರಿ ಅಣ್ಣ,
ಹ್ಮ್ ಸರಿ, ನೋಡೋಣ. ಓಕೆ ಸರಿ, ಅಪ್ಪ ಬರ್ತಾರೆ ಅಂತ ಹೇಳ್ತಾರೆ.
ಹೋಗೋಣ.
ಎಲ್ಲ ಅಪ್ಪ ಎಲ್ಲೋದ್ರು? ಅಪ್ಪ ತಮ್ಮ ಊರಿಗೆ ಹೊಂಟಾನೆ. ಹಾ ನೋಡಲ್ಲ ಹೆಂಗೆ?
ಏ ಬಲೆ ಹೊಂಟ್ರಿ ಬಲೆ.
ಹಾ, ನಾನು ಹೇಳ್ದೆ ನೀ
ಹಾ
ಚೆನ್ನಾಗಿ ಕಾಣ್ತಾನ ಅಣ್ಣ?
ಕಟ್ಲಾ?
ಚೆನ್ನಾಗಿ ಹುಷಾರಾಗಿ ಕ್ಲೀನಾಗಿ.
ಅಪ್ಪ ಚೆನ್ನಾಗಿ ಕಾಣ್ತಾನ?
ಹಾ ಚೆನ್ನಾಗಿ ಕಾಣ್ತೀಯ, ಹುಷಾರಾಗಿ ಇದ್ ಮಾಡ್ಕೊಂಡು ಹುಷಾರಾಗಿ ಬಂದಾಗಿ ಇರ್ಬೇಕಣಪ್ಪ ನೀನು.
ಸರಿ ಅಪ್ಪ.
ಆಯ್ತಪ್ಪ
ಬಾ, ಬಸ್ಸಿಗೆ ಕಳ್ಸ್ಕೊಡ್ತೀನಿ ಬಾ.
ಆಯ್ತಪ್ಪ.
ಹೋಗಿ ಅಲ್ಲಿ ಪುಂಡಾಟ ಎಲ್ಲ ಆಡ್ಬಾರ್ದು.
ಇಲ್ಲಪ್ಪ, ಹಂಗೆಲ್ಲ ಆಗಲ್ಲ ಅಪ್ಪ.
ಹಾ
ನಾ ಹೀರೋ ಆಗ್ಬೇಕನಪ್ಪ, ನೀ ಯಾಕೆ?
ಹೀರೋ ಆಗಿ ಬರ್ತೀಯೋ ಇಲ್ಲ ಏನಾಗಿ ಬರ್ತೀಯೋ ಕಣೆ, ಫಸ್ಟ್ ಹೆಸರು ಉಳ್ಸ್ಕೊಂಡ್ ಬಿಟ್ಕೊಳ್ರಪ್ಪ. ಹೆಸರು ಉಳಿಸಿ ಅದೇ ಮುಂದುವರ್ಸ ಮಾಡ್ರಪ್ಪ.
ಅಕ್ಕ ಬರ್ಲಾ?
ಕಳ್ಸ್ಬರ್ತೀನಿ.
ನಮ್ಮ ಅಣ್ಣ ನನ್ನ ಏನೇ ಮಾಡ್ತಾನೆ, ನನ್ನ ಹತ್ರ ಸಾಧ್ಯ ಇಲ್ಲ, ಆಗ್ತಾ ಇಲ್ಲ ಬದುಕಕ್ಕೆ. ನನ್ನ ಹತ್ರ ಆಗ್ತಾ ಇಲ್ಲ, ಆಗೋದಿಲ್ಲ ಬದುಕಕ್ಕೆ.
ಏನ್ ಮಾಡ್ಲಿ ದೇವ್ರೆ, ಕಲೆಗೆ ಬೆಲೆನೇ ಕೊಡಲ್ಲ ಜನ. ಎಲ್ಲ ಕಿತ್ಕೊಂಡ್ ತಿನ್ನೋರೆ ಹದ್ದು, ರಣ ಹದ್ದುಗಳೇ ಇಲ್ಲಿರೋದು. ನಾ ಹುಚ್ಚ. ನಮ್ಮ ಅಪ್ಪ ಅಮ್ಮ ಅಮ್ಮ ಅಂತೂ ಇಲ್ಲ ಬಿಡು, ಅಪ್ಪ ಅಪ್ಪನ ಹೆಸರು ಉಳ್ಸೋಣ ಅಂತ ನಾನು ಬೆಂಗಳೂರಿಗೆ ಹೋದ್ರೆ ಅಲ್ಲಿ ಆಗಿದ್ದೇನೆ. ಕೊಟ್ಟಿರೋ ಅಪ್ಪ ಐವತ್ತು ಸಾವಿರ ರೂಪಾಯಿ ಅದ್ರೂ ಕಿತ್ಕೊಂಡು ತಿಂದು. ನಾವು ಹುಟ್ಟಿರೋ ಬಟ್ಟೆ ಒಂದು ಬಿಟ್ಟಿದ್ದಾರೆ ಅಷ್ಟೇ, ಬಿಟ್ರೆ ಏನು ಇಟ್ಟಿಲ್ಲ. ಊರಲ್ಲಿ ಒಂದು ಕಿಂಚಿತ್ ಮರ್ಯಾದೆಯಾ? ಏ ಹೀರೋ, ಯಾವ ಬರ್ತಿ ಥಿಯೇಟ್ರಿಗೆ, ಯಾವಾಗ ನಿನ್ನ ಫಿಲಿಮ್ ರಿಲೀಸು ಅಂತ ಬಿಲ್ಡಪ್ ಕೊಡ್ತಾರೆ ಎಲ್ಲ. ನನ್ನ ಕಷ್ಟ ನನಗೆ ಇದು ಏನು ಮಾಡಲಿ ನಾನು? ದೇವ್ರೆ ನೀನೇ ಕಾಪಾಡು ಅಂತ ಏನು ಯೋಚನೆ ಮಾಡಕ್ ಆಯ್ತಾ ಇಲ್ಲ.
ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ? ಮಾಡೋ.
ಕೆಟ್ಟು ಹೋಗಿದೆ ಜನುಮ ಇಷ್ಟರ ಮಟ್ಟಿಗೆ, ಕಿತ್ತ ವೇದಾಂತ ಬೇಕೆ ಈ ನಮ್ಮ ಹುಟ್ಟಿಗೆ? ತಿಳಿಗೇಡಿ ದನಗಳೇ ಇಲ್ಲ ನಮಗಿಂತ, ನಿಜವಾಗಿ ದನ ಕಾಯೋನು ಮ್ಯಾಲ್ಕುಂತ. ಭಗವಂತ ಭಗವಂತ. ಕೆಟ್ಟು ಹೋಗಿದೆ ಜನುಮ ಇಷ್ಟರ ಮಟ್ಟಿಗೆ, ಕಿತ್ತ ವೇದಾಂತ ಬೇಕೆ ಈ ನಮ್ಮ ಹುಟ್ಟಿಗೆ? ಕೊನೆಗೂ ಗೊತ್ತಾಗದು ಈ ಜೀವವೇಕಿದೆ, ನೆಮ್ಮದಿಯ ಬಿಟ್ಟು ನಮಗೆ ಬೇರೆಲ್ಲ ಬೇಕಿದೆ. ಕೊನೆಗೂ ಗೊತ್ತಾಗದು ಈ ಜೀವವೇಕಿದೆ. ನೆಮ್ಮ
ಅಣ್ಣ ಮಾಡೋದೆಲ್ಲ ಮಾಡ್ಬಿಟ್ಟು ಎಲ್ಲಿ ಹೋದ? ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ ಇಲ್ಲಿ. ಅಣ್ಣ, ಅಪ್ಪ ಎಲ್ಲಿ ಹೋದ ಬಡ್ಡಿ ಮಗ?
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ.
ತುಂಬ ಅಡ್ಡ ಬರ್ತಿದೆ. ಏನೋ ಮಾಡೋಣ ಅಂತಂದ್ರೆ ಮಳೆ ಅಡ್ಡ ಬರುತ್ತೆ. ಏನು ಮಾಡಲಿ, ಏನು ಮಾಡಲಿ?
ದಾದಾ. ನೆಮ್ಮದಿಯ ಬಿಟ್ಟು ನಮಗೆ ಬೇರೆಲ್ಲ
ಬನ್ನಿ ಬನ್ನಿ. ಯಾಕೆ ಏನಾಯ್ತು ಸಾಯ್ತಂತದ್ದು?
ಬೇಕಿದೆ. ಬಾಳೆಂಬುದು ಇರಬಹುದೇನೋ.
ಸಾಯ್ತದ ಏನಾಯ್ತು? ಬರ ಸಾಯ್ತಾನಂತ, ಸಾಯ್ತಾನೆ, ಸಾಯ್ಬಾರ್ದು. ಕುಂತ್ಕೊಳ್ಳ. ಏನಾಗಿದೆ? ಅವನು ಕಣ ಮಾಡಿರೋದು ಅಧ್ಯಯನ, ನೀನಲ್ಲ. ನೀನು ಒಳ್ಳೆ ಹುಡುಗನ ಕಣ ನೀನು. ಅವನನ್ನು ಚಂಡಾಲ, ಅವನೇ ಕಣ ಮಾಡಿರೋದು. ನನಗೆ ಗೊತ್ತಾಯ್ತಲ್ಲವಾ? ಸುಮ್ಮನೆ ಇರು.
ಸರಿಯಪ್ಪ, ಊಟ ಆಯ್ತಪ್ಪ,
ಯಾಕೋ ಊಟ ಮಾಡ್ದೇನಾ? ಹಾ ಬಾ, ಊಟ ಮಾಡುವಂತೆ ಬಾ. ಬಿಡಿ ಸೇದ್ಕೋ.
ಬೇಡಪ್ಪ,
ಏಯ್ ತಾಳೋ, ಬಿಡಿನೂ ಸೇತ್ಯಾ, ಬ್ರಾಂದಿನೂ ಕುಡಿತೆ, ನಾನೆಲ್ಲ ಕಲ್ತು ನೋಡಿಲ್ವಾ? ತಾಳೋ, ಇಟ್ಕೊಳ್ಳೋ. ಕುಡಿಯೋ, ಸುಮ್ಮನಿರೋ.
ಆಯ್ತು
ಯಾಕೆ ಹೆದರ್ತೀಯ? ಪ್ರಪಂಚ ನಿಲ್ಬೇಕಾ ಜೀವನ ಮಾಡ್ಬೋದು.
ಅಪ್ಪ, ತಪ್ಪಾಯ್ತಪ್ಪ, ಕ್ಷಮಿಸ್ಬಿಡು.
ಇರ್ಲಿ ಬಿಡು, ಇರ್ಲಿ ಬಿಡು.
ನಿನ್ನಂತ ಅಪ್ಪ ನಿನ್ನ ಅಪ್ಪ
ನಿಮ್ಮ ಅಣ್ಣ ಚಾಂಡಾಲ ಅನ್ನೋದು ಗೊತ್ತಾಯ್ತು ಈಗ. ನೀನು ಚೆನ್ನಾಗಿರ್ಬೇಕು. ನಡಿಯೋ, ನಾನು ನಡಿಯೋ. ಯಾಕೆ ಹೆದರ್ತೀಯ? ಹಾ ನಡಿ.
ಅಪ್ಪ ಒಬ್ರಪ್ಪ ನಿಮ್ಮಂತ ಅಪ್ಪ.
ನಿಮ್ಮ ಅಣ್ಣನ ಇತ್ತೀಚೆಗೆ ಆಟ ಗೊತ್ತಾಯ್ತೈತೆ, ಗೊತ್ತಿರ್ಲಿಲ್ಲ. ನಡಿ, ನೀನ್ ಹೆದರ್ಬೇಡಕ್ಕೆ ಹೋಗ, ನಾನು ಇದೀನಿ. ನೋಡ್ತೀನಿ. ಹ್ಮ್, ಹುಷಾರು, ಹೊಡೆದಾಡ್ಬೇಡಿ, ಕಿತ್ತಾಡ್ಬೇಡಿ, ಹುಷಾರು ಹೋಗಿ. ಕಿತ್ತಾಡ್ರಿ ಬರ್ತೀನಿ.
ನನ್ನ ಲೈಫ್ ಜೊತೆ ಆಟ ಆಡ್ದಲ್ಲ ನೀನು, ನನ್ನ ಹೀರೋ ಮಾಡ್ತಂದ ಮೋಸ ಮಾಡ್ದೆ ನೀನು.
ಏನ್ರು ಚಂಡಾಲ್ರ ಬಲ್ರು ಏಯ್ ಏಯ್ ಬಲ್ರು, ಯಾಕೋ ಆಡ್ತೀರಾ ಈಗ ಆಟ? ಯಾಕೋ ಆಡ್ತೀರಾ? ಯಾಕೋ ಈಗ ಆಟ ಆಡ್ತೀರಾ? ಕಷ್ಟ ಬಿದ್ದು ಹಾಕಿ ನಿಮ್ಮನ್ನೆಲ್ಲ ಹೋಗ್ತಾರ ಸ್ಕರ್ಟ್ ಇದು ಮಾಡ್ತಾ ಇದ್ದೆ, ಆಟ ಆಡ್ತೀರ
ಅಪ್ಪ ಅವ ಏನ್ ಮಾಡಿ ನೋಡಪ್ಪ, ನನ್ನ ಲೈಫ್
ಪ್ರೀತಿಯ ಎರಡು.
ಹುಡುಗಿಯರ ಜೊತೆ ಎಲ್ಲ ಹುಡುಗಿಯರ ಆಟ ಆಡ್ತಾನ ಅವನು.
ನಿಲ್ಬಾಯ್, ಸುಮ್ನಿರೋ ಸುಮ್ನಿರೋ.
ಈಗ ತಾನೇ ನೋಡ್ಕೊ ಬಂದ ಅಲ್ಲಿ ಸವಿತಿನ ಜೊತೆ ಆಟ ಆಡಿದವನು.
ಏನ್ರೋ ನಾನು ಕಷ್ಟ ಬಿದ್ದು ಹೋಗ್ತಾರ ನಿಮ್ಗೆ ಸಾಕಿ ಈ ಮಟ್ಟ ಬಂದ್ರೇನೋ ಪರಮಾತ್ಮ ಆಯ್ಕಣಪ್ಪ. ಯಾಕೋ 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 ಏಯ್ ಸುಮ್ನಿರೋ. ಯಾಕೋ ಅವ್ನ್ ಯಾಕೆ ಹೊಡಿಯೋದು ಅಣ್ಣಂಗೆ?
ಬಾರೋ
ಹೊಡಿತೀನಿ ನಿಂಗೆ,
ನನ್ನ ಲೈಫ್ ಹಾಳು ಮಾಡ
ಏಯ್ ಬಾರೋ, ಬಾ ನೀನು, ಬಾ ನೀನು, ಬಾ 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 ನೀನು.
ನೀನು ಹೊಡಿತೀನಿಗ. ಸುಮ್ನಿರೋ ಸುಮ್ನಿರೋ ಸುಮ್ನಿರೋ. ಏಯ್ ಏಯ್ ಸುಮ್ನಿರು ಸುಮ್ನಿರು ಸುಮ್ನಿರೋ.
ಅಪ್ಪ ಏನ್ ಮಾಡ್ತೀಯ ಗೊತ್ತಿಲ್ಲ, ನನ್ನ ಆಸ್ತಿ ನಂಗೆ ಕೊಟ್ಬಿಡು, ನನ್ನ ಪಾಡಿ ನಾನು ಜೀವನ ಮಾಡ್ಕೊಂಡಿರ್ತೀನಿ. ನನ್ಗೆ ಯಾರು
ಅಪ್ಪ, ನಂಗೆ ಆಸ್ತಿ ಗೀಸ್ತಿ ಏನ್ ಬೇಡಪ್ಪ, ಅವ್ನ್ ಜೀವ ಬೇಕು ನಂಗೆ, ಅವ್ನ್ ಕಂಡ
ಏಯ್ ಏಯ್
ಏಯ್ ಯಾಕೋ ಹಿಂಗೆ ಕಿತ್ತಾಡ್ತಾ ಇದ್ದೀರಾ? ಬಿಡ. ಏಯ್ ಯಾಕೋ ಹಂಗೆ ಆಡ್ತಾ ಇದ್ಯಾ? ಹೀರೋ ಬೇಕೇನ? ನಾನು ಹಣ ಹಾಕ್ತೀನಿ, ಜಮೀನ್ ಮಾರಾದ್ರೂ ಹಾಕ್ತೀನಿ. ಏಯ್ ನೀನ್ ಡೇಟ್ ಹಾಕ್ತೇನ? ಸುಮ್ಮನಿರೋ, ಡೇಟ್ ಮಾಡ್ತೀನಿ. ಏನಪ್ಪ ನೀವು ಪಂಚಾಯತ್ ಏನ್ ಹೇಳ್ತೀರಪ್ಪ?
ನಮ್ಮೂರು ಹೀರೋ ರಾಜುಗೌಡಣ.
ಯಾಕೋ ಕಿತ್ತಾಡ್ತಾ ಇದ್ರ? ನಡೀರೋ.
ನನ್ ಡೈರೆಕ್ಟರ್ ಮಾಡ್ತೀಯಪ್ಪ?
ನಾ ಹೀರಪ್ಪ
ನಾ ಡೈರೆಕ್ಟ್ರು
ಅಣ್ಣ.
ನೀನು ಡೈರೆಕ್ಟ್ ಆಗೋ, ನೀನು ಹೀರೋ ಡೈರೆಕ್ಟ್.
ಇವನ್ ಹೀರೋ, ನಾ ಡೈರೆಕ್ಟ್ರು ಅಪ್ಪ.